Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಆಗಿರುತ್ತೆ ಈ ನೆಕ್ ಪೀಸ್ ಅದರದ್ದೇ ವಿಡಿಯೋ ಆಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇದು ಏನು ಅಂತ ನೋಡ್ಕೊಂಡು ಬರೋಣ. ಇವಾಗ ನಿಮಗೆ ತೋರಿಸ್ತಾ ಇರೋಂಥದ್ದು ಈ ಪರ್ಪಲ್ ಅಥವಾ ವೈಲೆಟ್ ಶೇಡಲ್ಲಿರೋ ಅಂಥ ಈ ನೆಕ್ ಸೆಟ್ ಆಗಿರುತ್ತೆ. ಮತ್ತು ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಇಯರಿಂಗ್ಸು. ಬಟ್ ಇವೆರಡು ಸೆಟ್ಟಲ್ಲಿ ಬಂದಿರೋದಲ್ಲ ಫ್ರೆಂಡ್ಸ್, ಇದು ಎರಡು ಸಪ್ರೇಟ್ ಸಪ್ರೇಟಾಗಿ ನಾನು ಪರ್ಚೇಸ್ ಮಾಡಿರೋ ಅಂಥದ್ದು. ಇದು ಬಂದು ಫುಲ್ಲು ಬೀಡ್ಸ್ದೇ ಸರ ಆಗಿರುತ್ತೆ, ವಿತ್ ಪೆಂಡೆಂಟ್ ಇರೋ ಅಂಥದ್ದು. ಇದು ಸರ ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ, ತುಂಬ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಬನ್ನಿ ಈಗ ಅದ್ರ ಬಗ್ಗೆ ಮಾತಾಡೋಣ. ಈಗ ನೋಡಿ, ಪೆಂಡೆಂಟ್ ಏನು ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇದು ಸೆಂಟ್ರಲ್ಲಿ ನಮ್ಮ ಲಕ್ಷ್ಮೀ ಅಮ್ಮವರು ಇರೋವಂಥದ್ದು. ಅದರ ಸುತ್ತ ಅಂದರೆ ಒಂದು ರೌಂಡ್ ಫುಲ್ಲು ಸಣ್ಣ ಸ್ಟೋನ್ಸು ನಿಮಗೆ ಕಾಣಿಸ್ಬಹುದು ಅಂದ್ಕೊಂಡಿದ್ದೀನಿ. ಆ ಸಣ್ಣದು ಸ್ಟೋನ್ಸ್ ಇದೆ. ಅದಾದಮೇಲೆ ದೊಡ್ಡದು ಚಿಕ್ಕದು ಅನ್ನೋ ಸ್ಟೋನ್ಸು ಎರಡು ಲೇಯರಲ್ಲಿರೋಂಥದ್ದು. ಇನ್ನು ಔಟಿಂಗು ನಮಗೆ ಬೀಡ್ಸಲ್ಲಿ ಅಲ್ಲಲ್ಲಲ್ಲ ಬೀಡ್ಸ್ ಕೊಟ್ಟಿದ್ದಾರೆ. ಇದು ಈ ಪೆಂಡೆಂಟು, ಅದಕ್ಕೆ ಮೇಲೆ ಒಂದು ಫ್ಲವರ್ ಡಿಸೈನು, ಆ ಕಡೆ ನಮಗೆ ಬೋ ಥರ ಕಾಣಿಸ್ತಾ ಇರೋಂಥದ್ದು. ಇದು ಈ ಪೆಂಡೆಂಟಿನ ಡೀಟೇಲು. ಮತ್ತು ಇದು ಯಾವ ಪಾಲಿಷ್ ಅಂತ ಕೇಳಿದರೆ ಗೋಲ್ಡ್ ಪಾಲಿಷ್ ಅಲ್ಲ, ಇದು ಮೆಹಂದಿ ಪಾಲಿಷ್ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಈ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಹೊಡೆಯೋ ಥರ ಇಲ್ಲ, ತುಂಬ ಎಲಿಗೆಂಟಾಗಿರೋ ಅಂಥ ನೆಕ್ ಸೆಟ್ ಆಗಿರುತ್ತೆ, ಅಂದರೆ ಪೆಂಡೆಂಟು. ಮತ್ತು ನಾನು ನಿಮಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ, ಇವಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಮೆಹಂದಿ ಪಾಲಿಷ್ ಅಂದರೆ ಹೇಗಿದೆ ಅಂತ. ಈ ಥರ ಆಗಿರುತ್ತೆ ಇದರದ್ದು ಪಾಲಿಷು. ಮತ್ತು ಇದೆಲ್ಲೂ ಚುಚ್ಕೊಳ್ಳೋದಾಗಲಿ ತರ್ಚ್ಕೊಳ್ಳೋದಾಗಲಿ ಇಲ್ಲ ಫ್ರೆಂಡ್ಸ್, ಇದು ತುಂಬ ನೀಟ್ ಫಿನಿಶಿಂಗ್ ಮಾಡಿದ್ದಾರೆ ಇದನ್ನು ಮಾತ್ರ. ಮತ್ತು ಇವಾಗ ನೀವು ನೋಡ್ಬೋದು, ಇದು ನಾಲ್ಕು ಬೆರಳು ಫುಲ್ಲಾಗಿ ಕವರ್ ಆಗಿರೋಂಥ ಪೆಂಡೆಂಟ್ ಆಗಿರುತ್ತೆ. ಅಂದರೆ ಸ್ವಲ್ಪ ಸೈಜು ದೊಡ್ಡದಾಗೇ ಇರುತ್ತೆ, ನೀವು ನೋಡಬಹುದು. ಮತ್ತು ಈಗ ಬೀಡ್ಸ್ ಅಂತ ಏನು ಹೇಳಿದೆ ನೋಡಿ, ಅದು ಈ ಥರ ಡಾರ್ಕು ಮತ್ತು ಲೈಟ್ ಶೇಡಲ್ಲಿರೋ ಅಂಥ ಬೀಡ್ಸ್ ಆಗಿರುತ್ತೆ, ಟೂ ಲೇಯರ್ಸಲ್ಲಿ ಇರೋವಂಥದ್ದು. ಮತ್ತು ಇದು ಒಂದೇ ಸೈ ಏನು ಶೇಪಲ್ಲಿಲ್ಲ, ಇದು ಸ್ವಲ್ಪ ವೇರಿಯೇಷನಲ್ಲೇ ಇದೆ ಶೇಪ್ಸ್ ಎಲ್ಲ, ನೀವು ನೋಡ್ಬೋದು. ಬಟ್ ಎರಡು ಮಿಕ್ಸ್ ಮಾಡಿ ಇದನ್ನು ಪೋಣಿಸಿದ್ದಾರೆ. ಮತ್ತು ಇದು ನಾವು ಡಾರ್ಕು ಮತ್ತು ಲೈಟ್ ಶೇಡ್ ಇರೋಂಥ ಸ್ಯಾರೀಸ್ಗೆ ಎರಡಕ್ಕೂ ಪೇರಪ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೆಲ್ಫಲ್ಲೂ ಇದು ಚೆನ್ನಾಗಿ ಕಾಣಿಸುತ್ತೆ, ಕಾಂಟ್ರಾಸ್ಟಲ್ಲಿ ಹಾಕಿದ್ರು ಮಾತ್ರ ಇನ್ನೂ ಎಲಿಗೆಂಟಾಗಿ ಕಾಣಿಸುತ್ತೆ. ಮತ್ತು ಈಗ ನೀವು ನೋಡಬಹುದು, ಇದು the length ಸುಮಾರು ಟ್ವೆಂಟಿಯಿಂದ ಟ್ವೆಂಟಿ ಟೂವರೆಗೂ ಪೆಂಡೆಂಟು ಸೇರಿಸಿದ್ರೆ ಅಲ್ಲಿವರೆಗೂ ಬರುತ್ತೆ ಫ್ರೆಂಡ್ಸ್ ಇದು ಲೆಂತು. ಇದು ನಾನು ಪರ್ಚೇಸ್ ಮಾಡಿದಾಗ ಇದಕ್ಕೆ ಹಿಯರಿಂಗ್ಸ್ ಏನೂ ಇರಲಿಲ್ಲ, ಇದು ಓನ್ಲಿ ನೆಕ್ ಸೆಟ್, ಅಂದರೆ ಪೆಂಡೆಂಟ್ ವಿತ್ ಹಾರ ಅದಷ್ಟೇ ಇದ್ದಿದ್ದು. ನಾನು ಇದಕ್ಕೆ ಮ್ಯಾಚಾಗಿ ಓಲೆ ತೊಗೊಳ್ಳೋಣ ಅಂತ ಹೇಳಿ ಹುಡುಕಿ ಈ ಒಂದು ಓಲೆನ ತೊಗೊಂಡಿರೋಂಥದ್ದು. ಇದು ನೀವು ನೋಡಬಹುದು, ಆ ಸರಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ಇದು ಏನಿದೆ, ಆ ಲಕ್ಷ್ಮಿ ಇದೆಯಲ್ಲ ಮಧ್ಯ, ಅದಕ್ಕೆ ಇದು ಕರೆಕ್ಟ್ ಸೂಟ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ತಗೊಂಡೆ. ನೋಡಿ, ಇದರಲ್ಲೂ ಅಷ್ಟೇ ಮಧ್ಯ ಲಕ್ಷ್ಮಿ ಇರೋಂಥದ್ದು ನಿಮಗೆ ಸರಿಯಾಗಿ ಕಾಣಿಸ್ತಿದೆಯೋ ಇಲ್ವೋ. ಮತ್ತು ಸುತ್ತು ನಮಗೆ ಈ ಪರ್ಪಲ್ಲು ಬೀಡ್ಸ್ ಇರೋವಂಥದ್ದು ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ವೈಟ್ ಸ್ಟೋನ್ ನಮ್ಗೆ ಕಾಣಿಸ್ತಿದೆ, ನೀವು ನೋಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಇದು ಈ ಓಲೆದು ಡಿಸೈನ್ ಆಗಿರುತ್ತೆ. ಇದು ಅಷ್ಟೇ ಫ್ರೆಂಡ್ಸ್, ನಮಗೆ ಮೆಹಂದಿ ಪಾಲಿಶ್ ಆಗೇ ಇದೆ, ಅದಕ್ಕೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋಂಥದ್ದು. ಇದು ಗೋಲ್ಡ್ ಕಾಪಿ ಅಂತಲೇ ಹೇಳ್ಬೋದು. ಇದು ಗೋಲ್ಡಲ್ಲೂ ನಮಗೆ ಈ ಡಿಸೈನ್ ಇವಾಗ ನಾನು ನೋಡಿದ್ದೀನಿ. ಹಾಗಾಗಿ ಇದಂತೂ ಪರ್ಫೆಕ್ಟಾಗಿ ಆ ನೆಕ್ ಸೆಟ್ಟಿಗೆ ಮ್ಯಾಚ್ ಆಗ್ತಾಯಿತ್ತು. ಮತ್ತು ಹಿಂದೆ ನೀವು ನೋಡ್ಬೋದು, ಎಲ್ಲೂ ಚುಚ್ಚೋದಾಗಲಿ ಆ ಥರ ಎಲ್ಲ ಏನಿಲ್ಲ. ಇದು ಕೂಡ ತುಂಬ ನೀಟ್ ಫಿನಿಶಿಂಗೇ ಆಗಿದೆ. ಮತ್ತು ಇದು ಪುಷ್ ಬ್ಯಾಕ್ ಇರೋವಂಥದ್ದು. ಈ ನೋಡಿ, ಇದು ಪೂರ ಸೆಟ್ಟು ನಮಗೆ ಈ ಥರ ಕಾಣಿಸುತ್ತೆ, ಪರ್ಫೆಕ್ಟಾಗಿ ಮ್ಯಾಚ್ ಆಗಿರೋವಂಥದ್ದು. ನೋಡಲಿಕ್ಕೂ ಚೆನ್ನಾಗಿದೆ, ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋಸ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ಗೆ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಆಗ ನಿಮಗೆ ಅಲ್ಲಿ ಆಲ್ ಅನ್ನೋ ಬಟನ್ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಯಾವಾಗೆಲ್ಲ ವೀಡಿಯೋಸ್ ಹಾಕ್ತೀನಲ್ಲ ಅದೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ದಯವಿಟ್ಟು ನೀವು ಲೈಕು ಮತ್ತು ಕಮೆಂಟು ನಮಗೆ ಬಹಳ ಮುಖ್ಯ ಆಗುತ್ತೆ. Because ನಮಗೆ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಬೂಸ್ಟಪ್ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದರ ಡೀಟೇಲ್ಸ್ ಯಾರಿಗಾದರೂ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಇದನ್ನು ಎಲ್ಲಿ ತಗೊಂಡೆ ಅನ್ನೋದು ನಿಮಗೆ ಕಮೆಂಟಲ್ಲಿ ತಿಳಿಸ್ತೀನಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. Bye friends.